Hi everyone, this is Hema Raja designer. Welcome to fashion designing classes online Kannada. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಪ್ರತಿಯೊಬ್ಬರ ಜೀವನದಲ್ಲಿ ಈ ಹೊಸ ವರ್ಷ ಒಂದು ಹೊಸ ಬೆಳಕನ್ನು ತಗೊಂಬರಲಿ, ಪಾಸಿಟಿವ್ ವೈಬ್ಸ್ ಇರಲಿ, ಏನೇ ಡ್ರೀಮ್ಸ್ ಇದ್ದರೂ ಪ್ರತಿಯೊಬ್ಬರ ಒಂದು ಡ್ರೀಮ್ಸ್ ಫುಲ್ಫಿಲ್ ಆಗಲಿ ಅಂತ ವಿಶ್ ಮಾಡ್ತಾ ಕ್ಲಾಸಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ.
ಆನ್ಲೈನಲ್ಲಿ ಡೈರೆಕ್ಟ್ ಲೈವ್ ಕ್ಲಾಸ್ಗಳು ಸ್ಟಾರ್ಟ್ ಆಗ್ತಾ ಇದೆ. ಬಹಳಷ್ಟು ಜನ ರಿಕ್ವೆಸ್ಟ್ ಮಾಡಿಕೊಂಡಿದ್ದರು, ಕಾಲ್ ಮಾಡ್ತಾಯಿದ್ರು, ಮೇಡಮ್ ನೀವು ಡೈರೆಕ್ಟ್ ಕೋರ್ಸ್ಗಳನ್ನು ತಗೊಳ್ಳಿ, ಯಾಕೆ ಬರೀ ಯೂಟ್ಯೂಬ್ ರೆಕಾರ್ಡೆಡ್ ವೀಡಿಯೋಸ್ಗಳನ್ನು ಹಾಕ್ತಾ ಇದ್ದೀರಾ, ನಮಗೆ ಸ್ವಲ್ಪ ಪರ್ಸ್ನಲ್ ಆಗಿ ಗೈಡ್ ಮಾಡಿ ಅಂತ ಹೇಳಿ. ಸೊ ನಿಮ್ಮೆಲ್ಲರ ಒಂದು ಫೋರ್ಸಿಂದ ಎಗೈನ್ ನಾನಿಲ್ಲಿ ಆನ್ಲೈನಲ್ಲಿ ಮಾತ್ರ ಒಂದು ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ಗಳನ್ನು ಕಂಡಕ್ಟ್ ಮಾಡ್ತಾಯಿದ್ದೀನಿ. ಲೈವ್ ಕ್ಲಾಸ್ಗಳಂದರೆ ಆಫ್ಲೈನ್ ಕ್ಲಾಸ್ಗಳು ಅಟ್ ಪ್ರೆಸೆಂಟ್ ನಾನು ಸ್ಟಾರ್ಟ್ ಮಾಡೋದಕ್ಕೆ ಆಗೋದಿಲ್ಲ. ನನ್ನ ಒಂದು ಸರೌಂಡಿಂಗ್ ಸರೌಂಡಿಂಗಲ್ಲಿ ಇರುವಂಥವರು ಮಾತ್ರ ಆಫ್ಲೈನ್ ಕ್ಲಾಸ್ಗಳನ್ನು ಅಟೆಂಡ್ ಮಾಡಬಹುದು. ಬಟ್ ಅದನ್ನು ಕೂಡ ನಾನು ಈಗಲೇ ಸ್ಟಾರ್ಟ್ ಮಾಡ್ತಾ ಇಲ್ಲ. ನಾನು ಆಲ್ರೆಡಿ ಹೇಳಿದ್ದೀನಿ, ನನ್ನ ಒಂದು ಬ್ರ್ಯಾಂಡಿಂಗ್ದು ಕೆಲವೊಂದು ವರ್ಕ್ ಪ್ರೋಸೆಸ್ ಇರೋದ್ರಿಂದ ನನಗೆ ಆ ವರ್ಕ್ ಕಂಪ್ಲೀಟ್ ಆಗೋವರೆಗೂ ಕೂಡ ಆಫ್ಲೈನ್ ಡೈರೆಕ್ಟ್ ಕ್ಲಾಸ್ಗಳನ್ನು ತಗೊಳ್ಳೋದಕ್ಕೆ ಆಗೋದಿಲ್ಲ. ಒಂದು ವೇಳೆ ತಗೊಂಡರೂ ಕೂಡ ನಾನು ಯೂಟ್ಯೂಬರ್ಸ್ಗೆ ಇನ್ಫಾರ್ಮ್ ಮಾಡ್ತೀನಿ, ಎಲ್ಲಿ ನನ್ನ ಅಕಾಡೆಮಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಎಲ್ಲಿ ಒಂದು ಕೋರ್ಸ್ಗಳು ಹೋಸ್ಟ್ ಆಗುತ್ತೆ ಅಂತ ಹೇಳಿ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಬಟ್ ಅಟ್ ಪ್ರೆಸೆಂಟ್ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೆ, ಆನ್ಲೈನಲ್ಲಿ ಫ್ಯಾಷನ್ ಡಿಸೈನಿಂಗ್ ಕ್ಲಾಸಸ್ ಆಗಿರಬಹುದು, ಕಟ್ಟಿಂಗ್ ಸ್ಟಿಚಿಂಗ್ ಕ್ಲಾಸ್ಗಳಾಗಿರಬಹುದು, ಒಂದು ಬೇಸಿಕ್ ಲೆವೆಲ್ಲಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್ವರೆಗೂ ಕೂಡ ಯಾವುದೇ ಡೌಟ್ಸ್ ಇಲ್ದಲೇ ಇರೋ ರೀತಿ ಕ್ಲಾರಿಫಿಕೇಷನ್ ಕೊಟ್ಟು ಕೋರ್ಸ್ಗಳನ್ನು ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಇಲ್ಲಿ ಯಾರಿಗೂ ಫೋರ್ಸ್ ಇಲ್ಲ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಫ್ಯಾಷನ್ ಡಿಸೈನಿಂಗ್ ಕಲಿಬೇಕು ಅನ್ನೋವಂಥವ್ರು, ಮತ್ತು ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ಆಗಿರಬಹುದು, ಡಿಫ್ರೆಂಟ್ ಕ್ಯಾಟಗರಿ ಒಂದೊಂದು ಸಬ್ಜೆಕ್ಟ್ ಅಂತ ಹೇಳ್ಬೋದು ಕಟಿಂಗಲ್ಲಿ. ಫಾರ್ ಎಕ್ಸಾಂಪಲ್ ಕಟಿಂಗ್ನ ತಗೊಳ್ತೀನಿ ಅಂತ ಹೇಳಿದ್ರೆ ಕಟಿಂಗ್ ಸ್ಟಿಚಿಂಗ್ ಮೊದಲು ಬ್ಲೌಸ್ ಕೋರ್ಸ್ ಕಂಪ್ಲೀಟ್ ಆಗಬೇಕು. ಬ್ಲೌಸ್ ಕೋರ್ಸಲ್ಲೇ ಬಹಳಷ್ಟು ವೆರೈಟಿ ಕಟಿಂಗ್ಸ್ ಬರುತ್ತೆ. ಫೋರ್ ಡಾಟ್ ಮೊದಲು ಕಂಪ್ಲೀಟ್ ಆಗಬೇಕು. ಅದರಲ್ಲೇ ನಿಮಗೆ ಕಾಲರ್ ನೆಕ್ಕಿಂದ ಹಿಡಿದು ಡೀಪ್ ನೆಕ್ವರೆಗೂ ಕೂಡ ಬಹಳಷ್ಟು ಕಟಿಂಗ್ ವೇರಿಯೇಷನ್ಸ್ ಬರುತ್ತೆ. ಫ್ರಂಟಲ್ಲಿ ಡೀಪ್ ನೆಕ್ ಹೇಗೆ ತಗೊಳ್ಳೋದು, ಬ್ಯಾಕ್ ಹೈ ನೆಕ್ ಇರುವಾಗ ಫ್ರಂಟ್ ಡೀಪ್ ಹೇಗೆ ತಗೊಳ್ಳೋದು, ಬ್ಯಾಕ್ ಸೈಡ್ ಡೀಪ್ ಇರುವಾಗ ಫ್ರಂಟ್ ಹೈ ನೆಕ್ ಹೇಗೆ ತಗೊಳ್ಳೋದು, ತುಂಬ ವೇರಿಯೇಷನ್ಸ್ ಕಟಿಂಗ್ ಇದೆ. ಅದನ್ನು ಕಂಪ್ಲೀಟಾಗಿ ಕ್ಲಾರಿಫಿಕೇಷನ್ ಕೊಡ್ತೀನಿ. ಫೋರ್ ಡಾಟ್ ಆದ ನಂತರ ಪ್ರಿನ್ಸ್ ಕಟ್ ಬ್ಲೌಸ್ ಇರುತ್ತೆ. ಪ್ರಿನ್ಸ್ ಕಟ್ ಬ್ಲೌಸ್ ಆದ ನಂತರ ಕಟೋರಿ ಕಟ್, ಕಟೋರಿ ಕಟ್ ಆದ ನಂತರ ಡಿಸೈನರ್ ಬ್ಲೌಸ್ಗಳನ್ನು ನಾನು ಟೀಚ್ ಮಾಡ್ತೀನಿ. ಸೊ ಅದರಿಂದ ಮೂರು ವರ್ಷ ನಾವು ಏನು ಕಷ್ಟಪಟ್ಟಿರ್ತೀವಿ ಅದು ತುಂಬ ಈಸಿ ಮೆಥಡಲ್ಲಿ ನಿಮಗೆ ಪ್ರೆಸೆಂಟ್ ಮಾಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಒಂದು ವರ್ಷದ ಫ್ಯಾಷನ್ ಡಿಸೈನಿಂಗ್ ವಿತ್ ಸರ್ಟಿಫಿಕೇಟ್ ಕೋರ್ಸಿಗೆ ನೀವು ಜಾಯಿನ್ ಆಗಬಹುದು ಅಥವಾ ಒಂದು ವರ್ಷದ ಬೊಟಿಕ್ ಮ್ಯಾನೇಜ್ಮೆಂಟ್ ಕೋರ್ಸಿಗೆ ಜಾಯಿನ್ ಆಗಬಹುದು. Six month fashion designing short term course, three months fashion designing short term course, again blouse masters class, cutting stitching ಕ್ಲಾಸ್ಗಳು ಹಾಗೂ ಬಹಳಷ್ಟು different fashion related short term ಕೋರ್ಸ್ಗಳು ಸ್ಟಾರ್ಟ್ ಆಗ್ತಾ ಇದೆ. ಎಂಬ್ರಾಯ್ಡರಿ, ಹ್ಯಾಂಡ್ ಎಂಬ್ರಾಯ್ಡರಿ ಕ್ಲಾಸ್ಗಳಾಗಿರಬಹುದು, ಬ್ಲಾಕ್ ಪ್ರಿಂಟಿಂಗ್ ಅಂತ ಕರಿತೀವಿ, ಫ್ಯಾಬ್ರಿಕ್ ಪೇಂಟಿಂಗ್ ಆಗಿರಬಹುದು. ಬಹಳಷ್ಟು ಟಾಪಿಕ್ಸ್ ಇದೆ ಫ್ಯಾಷನ್ ಡಿಸೈನಿಂಗಲ್ಲಿ. ಆ ಒಂದು ಟಾಪಿಕ್ಸ್ಗಳನ್ನು ಕವರ್ ಮಾಡ್ಕೊಳ್ತಾ ಸ್ಟೆಪ್ ಬೈ ಸ್ಟೆಪ್ ಕೋರ್ಸ್ಗಳನ್ನು ನಾನು ಹೋಸ್ಟ್ ಮಾಡ್ತಾ ಹೋಗ್ತೀನಿ. ಇಂಟ್ರೆಸ್ಟ್ ಇರುವಂಥವರು ಡೈರೆಕ್ಟ್ ಕ್ಲಾಸ್ಗಳನ್ನು ತಗೊಳ್ಬಹುದು. ಅಂದರೆ ಈ ಡೈರೆಕ್ಟ್ ಕ್ಲಾಸ್ಗಳನ್ನು ತಗೊಳ್ಳೋರಿಗೂ ಹಾಗೂ ಯೂಟ್ಯೂಬಲ್ಲಿ ಕ್ಲಾಸ್ಗಳನ್ನು ಅಟೆಂಡ್ ಮಾಡೋರಿಗೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ಕ್ಲಾಸ್ಗಳು ನಾರ್ಮಲಾಗಿ ಒಂದು ಸಬ್ಜೆಕ್ಟ್ ತೊಗೊಂಡ್ರೆ ಪ್ರಾಕ್ಟಿಕಲಾಗಿ ಒಂದು ಆ ಒಂದು ಸಬ್ಜೆಕ್ಟ್ ಮಾತ್ರ ಕಾನ್ಸಂಟ್ರೇಷನ್ ಮಾಡಿ ಅದರ ಒಂದು ಕಟಿಂಗ್ ಸ್ಟಿಚ್ಚಿಂಗ್ಗಳನ್ನು ಹೇಳ್ಕೊಡ್ತೀನಿ. ಫಹ ಬಹಳಷ್ಟು ಫ್ಯಾಷನ್ ರಿಲೇಟೆಡ್ ವೀಡಿಯೋಸ್ಗಳನ್ನು ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಬಟ್ ಡೈರೆಕ್ಟ್ ಲೈವ್ ಕ್ಲಾಸ್ ತೊಗೊಳ್ಳೋ ಅಂಥವರಿಗೆ ಬೇಸಿಕ್ ಲೆವೆಲಿಂದ ಹಿಡಿದು ನಿಮಗೇನು ಕಟಿಂಗ್ ನಾಲೆಡ್ಜ್ ಇರಲ್ಲ, ಸ್ಟಿಚಿಂಗ್ ನಾಲೆಡ್ಜ್ ಇರಲ್ಲ, ಫ್ಯಾಷನ್ ಡಿಸೈನಿಂಗ್ ನಾಲೆಡ್ಜ್ ಇರಲ್ಲ, ಸೆಲ್ಫ್ ಫ್ಯಾಷನ್ ಡಿಸೈನಿಂಗ್ ಕಲ್ತ್ಕೊಳ್ಬೇಕು ಅಥವಾ ಪರ್ಟಿಕ್ಯುಲರಾಗಿ ನೀವೇ ಓನಾಗಿ ಬೊಟಿಕ್ಗಳನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತೀರಾ, ಅಂಥವರಿಗೆ ಪರ್ಸ್ನಲ್ಲಾಗಿ ಗೈಡ್ ಮಾಡ್ತೀನಿ. ನನ್ನ ಒಂದು ಟೆನ್ ಇಯರ್ ಎಕ್ಸ್ಪೀರಿಯನ್ಸ್ ಏನಿದೆ, ನಾನು ಟೀಚಿಂಗ್ ಫೀಲ್ಡಲ್ಲೂ ಇದ್ದೆ, ಬೊಟಿಕ್ನು ಕೂಡ ರನ್ ಮಾಡ್ತಾ ಇದ್ದೆ. ಕೋವಿಡ್ ಟೈಮಲ್ಲಿ ಕೆಲವೊಂದು ರೀಸನ್ ಇಂದ ನಾನು ಎರಡನೇ ಮಗು ಕನ್ಸೀವ್ ಆಗಿದ್ದ ಒಂದು ರೀಸನಿಂದ ಬೊಟಿಕ್ನ ಕ್ಲೋಸ್ ಮಾಡಬೇಕಾಯಿತು. ಆವಾಗ ಕೆಲವೊಂದು ಬ್ರ್ಯಾಂಡ್ ಹೋಸ್ಟಿಂಗಿಗೋಸ್ಕರ ಆನ್ಲೈನ್ ಆಫ್ಲೈನ್ ಕೋರ್ಸ್ಗಳನ್ನು ನಾನು ಕವರ್ ಮಾಡಿಕೊಂಡಿರೋ ಕಾರಣ ನನಗೆ ಅಗೈನ್ ಬೊಟಿಕ್ ಫೀಲ್ಡಿಗೆ ಹೋಗೋದಕ್ಕೆ ಇಷ್ಟ ಇಲ್ಲ. ಪರ್ಸ್ನಲ್ಲಾಗಿ ಇನ್ನೂ ನೆಕ್ಸ್ಟ್ ಲೆವೆಲಲ್ಲಿ ನಾನು ರೀಚ್ ಆಗಬೇಕು ಅಂತ ಹೇಳಿ ನಾನೀಗ ನನ್ನ ಒಂದು ಓನ್ ಬ್ರ್ಯಾಂಡ್ ಹೋಸ್ಟ್ ಮಾಡೋದಕ್ಕೆ ವರ್ಕೌಟ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನನ್ನ ಒಂದು ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಟೀಚ್ ಮಾಡ್ತೀನಿ. ಯಾರೆಲ್ಲ ಕ್ಲಾಸಸ್ಗಳನ್ನು ತೊಗೊಳ್ಬೇಕು ಅಂತ ಅಂದ್ಕೊಳ್ತೀರಾ, ಡೈರೆಕ್ಟ್ ಲೈವ್ ಕ್ಲಾಸ್ ತೊಗೊಳ್ಳೋಂಥವ್ರಿಗೆ ಏನು ಯೂಸ್ ಅಂತ ಹೇಳಿದ್ರೆ, ಯೂಟ್ಯೂಬರ್ಸ್ಗಿಂತ ಡೈರೆಕ್ಟ್ ಲೈ ಲೈವ್ ಕ್ಲಾಸ್ ಇರೋರಿಗೆ ಒಂದು ಕಟಿಂಗ್ ತೊಗೊಂಡಾಗ, ಒಂದು ಕಾಲರ್ ನೆಕ್ ತೊಗೊಂಡ್ರೆ ಕಂಪ್ಲೀಟ್ ಒಂದು ಫೋರ್ ಡಾಟಲ್ಲಿ ಕಾಲರ್ ನೆಕ್ ತೊಗೊಂಡ್ರೆ ಡೀಪ್ ನೆಕ್ವರೆಗೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಎಗೈನ್ ಇಲ್ಲಿ ಕಂಪ್ಲೀಟ್ ಒಂದು ಡ್ರಾಫ್ಟಿಂಗ್ ಇರುತ್ತೆ. ಅಂದರೆ ಒಂದು ನಾನು ಸ್ಕೇಲೆಲ್ಲ ತೊಗೊಳಕ್ಕೆ ಹೇಳಿದ್ದೆ ಅಲ್ವಾ ನಿಮಗೆ, ಫ್ಯಾಷನ್ ಡಿಸೈನಿಂಗ್ ಮೆಥಡಲ್ಲಿ ಸ್ಕೇಲಲ್ಲಿ ಮೊದಲು ಡ್ರಾಫ್ಟಿಂಗ್ ಮಾಡ್ಕೊಳ್ತೀವಿ. ದೊಡ್ಡ ಪ್ಯಾಟ್ರನ್ಸ್ ಮಾಡೋ ಬದಲು ಚಿಕ್ಕ ಪ್ಯಾಟ್ರನ್ಸು ಮೊದಲು ಡ್ರಾಫ್ಟ್ ಮಾಡ್ಕೋಬೇಕು. ಸೊ ಆ ಡ್ರಾಫ್ಟ್ ಆದ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಪ್ಯಾಟ್ರನ್ ಮೇಕಿಂಗ್ ಅನ್ನೋದನ್ನು ಕಲಿತೀವಿ. ಪ್ಯಾಟ್ರನ್ ಮೇಕಿಂಗ್ ಆದ ನಂತರ cutting, stitching complete with details with formula notes ಸಿಗುತ್ತೆ. ಡೈರೆಕ್ಟ್ ಲೈವ್ ಕ್ಲಾಸ್ ಅಟೆಂಡ್ ಮಾಡೋಂಥವ್ರಿಗೆ ಮಾತ್ರ. ಯೂಟ್ಯೂಬಲ್ಲಿ ನಾನು ನೋಟ್ಸ್ನ ಶೇರ್ ಮಾಡೋದನ್ನು ಅವಾಯ್ಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಕೆಲವರು ಆಲ್ರೆಡಿ ನಾನು ಒನ್ ವೀಕ್ ಅಪ್ಡೇಟ್ ಮಾಡಿರ್ತೀನಿ ಅಂದರೆ ಅದನ್ನು ಕೆಲವರು ಕಾಪಿ ಮಾಡಿ ಅವರ ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ ಕೋರ್ಸ್ಗಳನ್ನು ಕೊಡ್ತಾ ಇರೋದ್ರಿಂದ ನಾನು ಯಾವುದೇ ರೀತಿ ನೋಟ್ಸ್ಗಳನ್ನು ಯೂಟ್ಯೂಬಲ್ಲಿ ಶೇರ್ ಮಾಡೋದಿಲ್ಲ. ಬೇಕು ಯೂಟ್ಯೂಬಲ್ಲೂ ಕ್ಲಾಸ್ ಅಟೆಂಡ್ ಮಾಡುವಂಥವ್ರ ಸ್ಟೂಡೆಂಟ್ಸ್ಗಳಿಗೆ ಅಂತ ಹೇಳಿದ್ರೆ ನನ್ನ ಒಂದು ವಾಟ್ಸಪ್ ನಂಬರ್ಗೆ ನೀವು ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ. ಕೆಲವೊಂದು ಚಾರ್ಜಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈ ಕಾಲರ್ ನೆಕ್ ಅಂತ ಹೇಳಿದ್ರೆ ಒಂದು ಹಂಡ್ರೆಡ್ ರುಪೀಸ್ ನೋಟ್ಸಿಗೆ ಚಾರ್ಜಸ್ ಇರುತ್ತೆ. ಕಂಪ್ಲೀಟ್ ಡೀಟೈಲ್ ಆಗಿ ವಿತ್ ಫಾರ್ಮುಲಾಸ್ ಬೇಕು ಅಂತ ಹೇಳಿದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಚಾರ್ಜಸ್ ಇರುತ್ತೆ. ಅದನ್ನು ನೀವು ಪೇ ಮಾಡಿ ನೋಟ್ಸ್ ತೊಗೋಬೋದು. ಇದು ಫೋರ್ಸ್ ಇಲ್ಲ, ಇಂಟ್ರೆಸ್ಟ್ ಇರುವಂಥವರು ಮಾತ್ರ, ಇಲ್ಲ ನಮಗೆ ನೋಟ್ಸು ಬೇಕು ಅಂತ ಹೇಳಿದ್ರೆ. ಮತ್ತು ಡೈರೆಕ್ಟ್ ಲೈವ್ ಕ್ಲಾಸ್ ಅಟೆಂಡ್ ಮಾಡ್ತಿರೋವಂಥವ್ರಿಗೆ ಒಂದು ಪರ್ಸ್ನಲ್ ಗೈಡೆನ್ಸ್ ಸಿಗುತ್ತೆ. ಏನೇ ನೀವು ಕಟ್ ಮಾಡಿ ಸ್ಟಿಚ್ ಮಾಡಿ ಒಂದು ರೆಕಾರ್ಡೆಡ್ ವೀಡಿಯೋನ ಮೊದಲು ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀನಿ. ಎಗೇನ್ ನೆಕ್ಸ್ಟ್ ಡೇ ಡೈರೆಕ್ಟ್ ಕ್ಲಾಸಲ್ಲಿ ಅದನ್ನು ನೀವು ಕಟ್ ಮಾಡಿ ಸ್ಟಿಚ್ ಮಾಡಬೇಕು. ಎಗೇನ್ ನೆಕ್ಸ್ಟ್ ಡೇ ಅದರ ಒಂದು ಕ್ಲ್ಯಾರಿಫಿಕೇಷನ್ ಇರುತ್ತೆ. ಏನೇ ಡೌಟ್ಸ್ ಇದ್ದರೂ, ಏನೇ ಒಂದು ಕ್ವೇರೀಸ್ ಇದ್ದರೂ ಕೂಡ ಕ್ಲ್ಯಾರಿಫಿಕೇಷನ್ ಕೊಡ್ತೀನಿ. ಈ ರೀತಿ ಒಂದು ಕ್ಲಾಸಸ್ಗಳು ರನ್ ಆಗುತ್ತೆ. ನಂತರ ಮಿನಿಮಮ್ ಅಂದರೆ ಟೂ ಅವರ್ಸ್ ಅಂತೂ ನೀವು ಸ್ಪೆಂಡ್ ಮಾಡಲೇಬೇಕು. ರೆಕಾರ್ಡೆಡ್ ವೀಡಿಯೋಸು ತುಂಬ ಲಾಂಗ್ ವೀಡಿಯೋ ಇರುತ್ತೆ, ಬಟ್ ಲೈವ್ ಕ್ಲಾಸ್ ವೀಡಿಯೋ ಏನಿರುತ್ತೆ ಅದು ಮಿನಿಮಮ್ ಟೂ ಅವರ್ಸ್ ಕ್ಲಾಸ್ನ ತೊಗೊಳ್ತೀನಿ ರೆಗ್ಯುಲರ್. ಒಂದೊಂದು ಸಲ ತೊಗೊಳಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಸ್ಯಾಟರ್ಡೆ ಸಂಡೇ ಸ್ಕಿಪ್ ಮಾಡ್ತೀನಿ. ಮಂಡೇಯಿಂದ ಫ್ರೈಡೇವರೆಗೂ fashion designing classes three days ಇರುತ್ತೆ, blouse cutting stitching class two days ಇರುತ್ತೆ. ಹೇಗೆ ಅಂತ ಹೇಳಿದ್ರೆ, ಮಂಡೇ ಮತ್ತು ಫ್ರೈಡೇ ನಿಮಗೆ ಬ್ಲೌಸ್ ಮಾಸ್ಟರ್ಸ್ ಕ್ಲಾಸ್ಗಳಾಗಿರ್ಬೋದು, ಕಟಿಂಗ್ ಸ್ಟಿಚಿಂಗ್ ಕ್ಲಾಸ್ಗಳಾಗಿದ್ದರೂ ಇರುತ್ತೆ. ನಿಮಗೆ ನಾರ್ಮಲ್ ಫೋರ್ ಡೇಸಲ್ಲಿ three days Monday fashion designing class ಇದ್ದರೆ ಟ್ಯೂಸ್ಡೇ ಇರೋದಿಲ್ಲ, ವೆಡ್ನೆಸ್ಡೇ ಇರುತ್ತೆ, ಮತ್ತು ಥರ್ಸ್ಡೇ ಇರೋದಿಲ್ಲ, ಫ್ರೈಡೇ ಇರುತ್ತೆ. ಒಂದೊಂದು ದಿನ ಗ್ಯಾಪ್ ಬಿಟ್ಟು ಫ್ಯಾಷನ್ ಡಿಸೈನಿಂಗ್ ಕ್ಲಾಸ್ ಇರುತ್ತೆ. ಸ್ಯಾಟರ್ಡೆ ಸಂಡೇ ಹಾಲಿಡೇಸ್ ಇರುತ್ತೆ.
ಫ್ಯಾಷನ್ ಡಿಸೈನಿಂಗ್ ಕ್ಲಾಸ್ ತೊಗೊಳ್ಳೋಂಥವ್ರಿಗೆ ಮಾತ್ರ ತ್ರೀ ಅವರ್ಸ್ ಇರುತ್ತೆ. ಬ್ಲೌಸ್ ಮಾಸ್ಟರ್ಸ್ ಕಟಿಂಗ್ ಸ್ಟಿಚಿಂಗ್ ಕ್ಲಾಸ್ಗಳಿಗೆ ತೊಗೊಳ್ಳೋಂಥವ್ರಿಗೆ ಪರ್ ಡೇ ಟೂ ಅವರ್ಸ್ ಇರುತ್ತೆ. ಅಂದರೆ ವೀಕಲ್ಲಿ ಟೂ ಡೇಸ್, ವೀಕಲ್ಲಿ ತ್ರೀ ಡೇಸ್ ಡಿವೈಡ್ ಮಾಡಿದ್ದೀನಿ. ಬಟ್ ಫ್ಯಾಷನ್ ಡಿಸೈನಿಂಗ್ ಕಲಿಯುವಂಥ ಸ್ಟೂಡೆಂಟ್ಸ್ ಏನಿದ್ದಾರೆ ಅಂಥವರು ಕಂಪ್ಲೀಟಾಗಿ ನೀವು ಕಟಿಂಗು ಸ್ಟಿಚಿಂಗು ಕಲಿತೀನಿ ಅಂತ ಹೇಳಿದ್ರೆ ಈ ಕೋರ್ಸ್ಗಳಿಗೂ ಜಾಯಿನ್ ಆಗಲೇಬೇಕಾಗತ್ತೆ. ಕಂಪ್ಲೀಟಾಗಿ ಇಂಡಿವಿಜುವಲ್ ಆಗಿ ನಾನು ಡಿಸೈನರ್ ಬೊಟಿಕ್ಗಳನ್ನು ನಾನೇ ಓನಾಗಿ ಸ್ಟಾರ್ಟ್ ಮಾಡ್ತೀನಿ ಅನ್ನೋಂಥವ್ರು ಕಂಪ್ಲೀಟ್ ಗೈಡೆನ್ಸ್ ಸಿಗುತ್ತೆ ನಿಮಗೆ. ಕೆಲವೊಂದು ಎಕ್ಸಾಂಪಲ್ಗಳನ್ನು ನಾನು ಡೈರೆಕ್ಟಾಗಿ ತೋರಿಸ್ತೀನಿ. ಕೆಲವೊಂದು ಬೊಟಿಕ್ಗಳು ಹೇಗಿರುತ್ತೆ, ಹೇಗೆ ರನ್ ಆಗುತ್ತೆ, ಅದರ ಪ್ರೋಸೆಸ್ ಏನು, ಕಂಪ್ಲೀಟ್ ಇನ್ಫಾರ್ಮೇಷನು, ವರ್ಕರ್ಸಿಗೆ ಹೇಗೆ ಹ್ಯಾಂಡಲ್ ಮಾಡಬೇಕು, ಏನೆಲ್ಲ ಪ್ರೋಸೆಸ್ ಇದೆ ಬೊಟಿಕ್ಕಲ್ಲಿ, ಆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮ್ಮ ಮುಂದೆ ಇನ್ಫಾರ್ಮೇಷನ್ ಕೊಡ್ತೀನಿ. ಬೊಟಿಕ್ ಕೋರ್ಸ್ ಅಂದ್ರೇ ಅದೊಂದು ಕಂಪ್ಲೀಟ್ ಒಂದು ಪ್ಯಾಕೇಜ್ ಅನ್ನೋ ಥರ. ಎಗೈನ್ ಇಲ್ಲಿ ಯೂಟ್ಯೂಬರ್ಸಿಗೆ ಏನು ಕನ್ಫ್ಯೂಸ್ ಮಾಡ್ಕೋಬೇಡಿ, ಓ ಇವರು ಲೈವ್ ಕ್ಲಾಸ್ ತೊಗೊಳ್ತಾ ಇದ್ದಾರೆ, ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನು ಅಪ್ಡೇಟ್ ಮಾಡೋದಿಲ್ವಾ ಅಂತ ಹೇಳಿ. ಖಂಡಿತ ಇಲ್ಲ, ಯೂಟ್ಯೂಬಲ್ಲೂ ಕೂಡ ರೆಗ್ಯುಲರ್ ವೀಡಿಯೋಸ್ಗಳಿರುತ್ತೆ. ಬಟ್ ಇನ್ ಡೆಪ್ತ್ ಅಂದರೆ ಕಂಪ್ಲೀಟ್ ಒಂದು ಡೀಟೇಲ್ಸ್ ಬೇಕು ಒಂದು ಸಬ್ಜೆಕ್ಟ್ ಬಗ್ಗೆ ಅಂದರೆ ಲೈವ್ ಕ್ಲಾಸ್ನ ನೀವು ತಗೋಬಹುದು. ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಯೂಟ್ಯೂಬ್ ಕ್ಲಾಸ್ಗಳನ್ನು ನೀವು ಅಟೆಂಡ್ ಮಾಡ್ಬೋದು. ಬಟ್ ಕಂಪಲ್ಸರಿ ಯಾವುದೇ ಕೋರ್ಸ್ಗಳನ್ನು ತಗೊಂಡ್ರು ಲೈವ್ ಕ್ಲಾಸ್ ತೊಗೊಳ್ಳೋ ಅಂಥವ್ರು ಕಂಪ್ಲೀಟ್ ಕನ್ನಡ ಓದೋದಕ್ಕೆ ಬರೆಯೋದಕ್ಕೆ ಬರಬೇಕು, ಇಂಗ್ಲೀಷ್ ಓದೋದಕ್ಕೆ ಬರೆಯೋದಕ್ಕೆ ಬರಬೇಕು. ಇಲ್ಲ ಅಂತ ಹೇಳಿದ್ರೆ ನನಗೆ ನೋಟ್ಸ್ ಮಾಡಿಸೋದಕ್ಕಾಗಿರ್ಬೋದು, ವರ್ಕೌಟ್ ಮಾಡಿಸೋದಕ್ಕೆ ಕಷ್ಟ ಆಗುತ್ತೆ. ಎಗೈನ್ ಇಲ್ಲಿ ನೀವೇನು ಅಂದರೆ ಡೈರೆಕ್ಟ್ ಲೈವ್ ಕ್ಲಾಸ್ ತಗೊಳ್ತಾರೆ ಅಂಥವರಿಗೆ ಫ್ಯಾಷನ್ ಡಿಸೈನಿಂಗ್ ಮೆಥಡ್ನಲ್ಲಿ ಟೀಚಿಂಗ್ ಇರುತ್ತೆ. ಯೂಟ್ಯೂಬಲ್ಲಿ ಕ್ಲಾಸ್ ಏನು ರನ್ ಮಾಡ್ತಿದ್ದಾರೆ ಅಂಥವ್ರು ಓದ್ದಲೇ ಇರೋರಾಗಿರ್ಬೋದು, ಕೆಲವೊಂದು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಹಿಳೆಯರಾಗಿರ್ಬೋದು, ತುಂಬ ಈಸಿ ವೇನಲ್ಲಿ ನಾನು ಅಲ್ಲಿ ಟೀಚ್ ಮಾಡ್ತೀನಿ. ಲೈವಾಗಿ ಪರ್ಸ್ನಲಾಗಿ ಗೈಡೆನ್ಸ್ ಬೇಕಂದರೆ ಕ್ಲಾಸ್ಗಳನ್ನು ತಗೋಬಹುದು. ಸೊ ಬಹಳಷ್ಟು ಕಾನ್ಸೆಪ್ಟ್ಗಳನ್ನು ನಿಮ್ಮ ಮುಂದೆ ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ಯಾಷನ್ ರಿಲೇಟೆಡ್ ಆಗಿರ್ಬೋದು, ಬ್ಯೂಟಿ ರಿಲೇಟೆಡ್ ಆಗಿರ್ಬೋದು, ಮೇಕಪ್ ರಿಲೇಟೆಡ್ ಆಗಿರ್ಬೋದು, ವರ್ಕ್ ಜೊತೆಗೆ ನಮ್ಮ ಒಂದು ಸೆಲ್ಫ್ ಕೇರಿಂಗ್ ಹೇಗಿರಬೇಕು, ಸೆಲ್ಫ್ ನಮ್ಮ ಒಂದು ಸ್ಟೈಲಿಂಗ್ ಹೇಗಿರಬೇಕು, ಒಂದು ವರ್ಕ್ ಪ್ಲೇಸಲ್ಲಿ ನಾವು ಹೇಗೆ ರೆಡಿ ಆಗಬೇಕು, ಹೇಗಿರಬೇಕು, ಹೇಗೆ ಮಾತಾಡಬೇಕು, ಪ್ರತಿಯೊಂದು ಇನ್ಫಾರ್ಮೇಷನ್ಗಳನ್ನು ಕೂಡ ಕೆಲವೊಂದು ಟಿಪ್ಸ್ ಮುಖಾಂತರ ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ. ಸೊ ಎಲ್ಲರಿಗೂ ಕೋರ್ಸ್ಗಳ ಬಗ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಫೀ ಸ್ಟ್ರಕ್ಚರ್ ಎಲ್ಲ ವಾಟ್ಸಪ್ಪಲ್ಲಿ ಡಿಸ್ಕಸ್ ಮಾಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಯಾವ ಕೋರ್ಸು ನೀವು ಕೇಳಿದ್ರೆ ನಾನು ಅದರಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ. ಅಟ್ ಪ್ರೆಸೆಂಟ್ ಈಗ ರನ್ ಆಗ್ತಾ ಇರುವಂತಹ ಕೋರ್ಸ್ ಒಂದು ವರ್ಷದ diploma fashion designing course with certificate, one year boutique management course with certificate, six month fashion designing course, three month short term fashion designing course, blouse masters class. Blouse course ಆದ ನಂತರ ಅಂದರೆ ಸ್ಟೆಪ್ ಬೈ ಸ್ಟೆಪ್ ನೀವು ಹೋಗಬೇಕು. ಬ್ಲೌಸ್ ಕೋರ್ಸ್ ಕಂಪ್ಲೀಟ್ ಆದ ನಂತರ ನೀವು ಎಗೇನ್ ಇಲ್ಲಿ ಕುರ್ತಾ ಕಟಿಂಗ್ ಆಗಿರಬಹುದು, ಬಾಟಮ್ ವೇರ್ ಕಟಿಂಗ್ ಆಗಿರಬಹುದು, ಅದಾದ ನಂತರ ಕಿಡ್ಸ್ ವೇರ್ ಆಗಿರಬಹುದು, ಅದಾದ ನಂತರ ಮೆನ್ಸ್ ವೇರ್ ಆಗಿರ್ಬೋದು. ಈ ಥರ step by step cuttings continue ಆಗ್ತಾ ಹೋಗುತ್ತೆ. ಎಲ್ಲ ಮಿಕ್ಸಪ್ ಮಾಡಿ ಕಟಿಂಗ್ ಹೇಳ್ಕೊಡಲ್ಲ ನಾನು. ಮೇಯ್ನ್ ಈ ನೀವು ಯಾವುದೇ ಕೋರ್ಸ್ ಕಲೀಲಿ, ಇಂಡಿವಿಜುವಲ್ ಆಗಿ ನೀವು ಕಟ್ ಮಾಡ್ತೀನಿ, ಸ್ಟಿಚ್ ಮಾಡ್ತೀನಿ, ಡಿಸೈನರ್ ವೇರ್ಗಳನ್ನು ಅಂತ ಹೇಳಿದ್ರು ಬ್ಲೌಸ್ ಕಂಪಲ್ಸರಿ ಬರಲೇಬೇಕು. ಬ್ಲೌಸ್ ಕಂಪ್ಲೀಟ್ ಕಲ್ತ್ಕೊಂಡ್ರಿ ಅಂತ ಹೇಳಿದ್ರೆ ಒಂಥರ ಸಮುದ್ರದಲ್ಲಿ ಮುಳುಗಿ ಎದ್ದ ಹಾಗೆ ನೀವು. ಅದು ಬಂತು ಫಾರ್ಮುಲಾಸು ಕಂಪ್ಲೀಟ್ ಎಲ್ಲ ಕಲ್ತ್ರಿ ಅಂದರೆ ಯಾವುದೇ ಡಿಸೈನ್ ಕೊಡಲಿ ನಿಮಗೆ ನೀರು ಕುಡಿದಷ್ಟು ಈಸಿ ಅನಿಸುತ್ತೆ. ಸೊ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಫೀಸ್ ಸ್ಟ್ರಕ್ಚರ್ಸ್ ಎಲ್ಲ ವಾಟ್ಸಪ್ಪಲ್ಲಿ ಡಿಸ್ಕಸ್ ಮಾಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಯಾವ ಕೋರ್ಸಿಗೆ ಜಾಯ್ನ್ ಆಗಬೇಕು ಅಂತ ಅಂದ್ಕೊಳ್ತೀರೋ ಅಂಥವರು ಜಾಯ್ನ್ ಆಗ್ಬೋದು. ಇಲ್ಲಿ ಯಾರಿಗೂ ಫೋರ್ಸ್ ಮಾಡ್ತಾಯಿಲ್ಲ. ಕೆಲವರು ಸ್ಟೂಡೆಂಟ್ಸ್ ರಿಕ್ವೆಸ್ಟ್ ಮಾಡ್ಕೊಂಡಿರೋದ್ರಿಂದ ಅಂಥವ್ರಿಗೆ ಕೋರ್ಸ್ಗಳನ್ನು ನಾನು ಪ್ರೊವೈಡ್ ಮಾಡ್ತಾಯಿದ್ದೀನಿ. ಅಗೇನ್ ಯೂಟ್ಯೂಬಲ್ಲಿ ರೆಗ್ಯುಲರ್ ವೀಡಿಯೋಸ್ಗಳಿರುತ್ತೆ, ಎಂಬ್ರಾಯ್ಡರಿ ವೀಡಿಯೋಸ್ಗಳಾಗಿರ್ಬೋದು, ಕೆಲವೊಂದು ಟಾಪಿಕ್ಗಳನ್ನು ಡಿಸ್ಕಸ್ ಮಾಡೋದಾಗಿರ್ಬೋದು, ಏನು ನಾರ್ಮಲ್ ಕೋರ್ಸ್ಗಳು ನಡೀತಿದೆ ಅದು ರೆಗ್ಯುಲರಾಗಿ ನಡೀತಾ ಹೋಗುತ್ತೆ. ಏನು ವರ್ಕ್ ಕೊಡ್ತೀನಿ ಆನ್ಲೈನ್ ಆಗಿರ್ಬೋದು, ಡೈರೆಕ್ಟ್ ಏನು ಕ್ಲಾಸಸ್ ಅಟೆಂಡ್ ಮಾಡ್ತಾರೆ ಯೂಟ್ಯೂಬಲ್ಲಿ ಅಂಥವ್ರು ಇಬ್ಬರಿಗೂ ವರ್ಕೌಟ್ಸ್ ಇರುತ್ತೆ. ನಾನು ವರ್ಕೌಟ್ಸ್ ಮಾಡಿಸ್ದೆ ಅಂತೂ ಯಾವುದೇ ಕೋರ್ಸ್ಗಳನ್ನು ಕೂಡ ಮಾಡೋದಿಲ್ಲ. ಸೊ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಎಗೇನ್ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರೂ ವಿಶ್ ಮಾಡಿ, ನನ್ನ ಒಂದು ಚಾನಲ್ ಇನ್ನೂ ಗ್ರೋತ್ ಆಗಬೇಕು, ನಿಮ್ಮ ಸಪೋರ್ಟ್ ಬೇಕು ನನಗೆ. ಆದಷ್ಟು ಆದಷ್ಟು ವೀಡಿಯೋಸ್ಗಳನ್ನು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಮಹಿಳೆಯರಿಗೆ ಯೂಸ್ ಆಗಲಿ. ಯಾರೆಲ್ಲ ಹಳ್ಳಿಗಳಲ್ಲಿರ್ತಾರೆ, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳಿಗೆ ಬಂದು ಕಲೀಲಿಕ್ಕೆ ಆಗೋದಿಲ್ಲ, ಮನೆಯಲ್ಲಿರ್ತಾರೆ ಗೃಹಿಣಿಯರು, ಹೊರಗಡೆ ಹೋಗಿ ಏನಾದರೂ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ, ಬಟ್ ಟೈಮ್ನ ಮ್ಯಾನೇಜ್ ಮಾಡೋಕ್ಕಾಗೋದಿಲ್ಲ, ಸ್ಟೂಡೆಂಟ್ಸ್ಗಳು ಡಿಸ್ಕಂಟಿನ್ಯೂ ಆಗಿ ಮನೇಲಿರ್ತಾರೆ. ಅಂಥವ್ರಿಗೆಲ್ಲ ಪ್ರತಿಯೊಬ್ಬರಿಗೂ, ಇಲ್ಲಿ ಮೆನ್ಸ್ ಅಂತ ಇಲ್ಲ, ವುಮೆನ್ಸ್ ಅಂತ ಇಲ್ಲ, ಸ್ಟೂಡೆಂಟ್ಸ್ ಅಂತ ಇಲ್ಲ, ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ ಕೋರ್ಸ್ಗಳು. ಪರ್ಟಿಕ್ಯುಲರ್ ಕೋರ್ಸ್ಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೀವಿಲ್ಲಿ ಇಂಡಿವಿಜುವಲ್ ವರ್ಕ್ನ ನೀವು ತೊಗೋಬಹುದು. ವರ್ಕಲ್ಲಂತೂ ಭಾಳನೇ ಆಪ್ಷನ್ಸ್ ಇದೆ. ಪರ್ಟಿಕ್ಯುಲರ್ ಈಗ ಒಂದು ಕಟಿಂಗ್ ಮಾಸ್ಟರ್ಸ್ ಕೋರ್ಸ್ನೇ ಮಾಡ್ತೀನಿ ಅಂದರೆ ಅದ್ರ ರಿಲೇಟೆಡೇ ನೀವು ಕೋರ್ಸ್ನ ತೊಗೋಬಹುದು. ಎಂಬ್ರಾಯ್ಡರಿ ಮಾಡ್ತೀನಿ ಅಂದರೆ ಅದ್ರ ರಿಲೇಟೆಡ್ಡೇ ನೀವು ಕೋರ್ಸ್ಗಳನ್ನ ತೊಗೋಬಹುದು. ಸೊ ಪರ್ಟಿಕ್ಯುಲರ್ ಏನೇನು ಸಬ್ಜೆಕ್ಟ್ಸ್ ಇರುತ್ತೆ ಅದ್ರ ರಿಲೇಟೆಡ್ ಕಂಪ್ಲೀಟ್ ಒಂದು ನಾಲೆಡ್ಜನ್ನ ತಿಳ್ಕೊಂಡು ಎಗೇನ್ ನೀವು ಏನೇ ಮಾಡ್ತೀನಿ ಅಂದರೂ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಸೊ ಈ ಒಂದು ವಿಡಿಯೋ ಏನು ಕೋರ್ಸ್ ರನ್ ಆಗ್ತಿದೆ ಏನು ಅಂತ ಇನ್ಫಾರ್ಮೇಷನ್ ಕೊಡೋ ಉದ್ದೇಶದಿಂದನೇ ಬಹಳಷ್ಟು ಕ್ವೇರೀಸ್ನ ರೈಸ್ ಮಾಡಿದ್ರಿ.
ಎಲ್ಲರೂ ಡೌಟ್ಸ್ನು ಕೂಡ ಕ್ಲಿಯರ್ ಮಾಡಿದ್ದೀನಿ ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ನಾಳೆ ಕ್ಲಾಸಲ್ಲಿ ಮತ್ತೆ ಮೀಟ್ ಮಾಡೋಣ. ಏನೇ ಕ್ವೆರೀಸ್ ಇದ್ದರೂ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ವಾಟ್ಸಪ್ಪಲ್ಲಿ ಮಾಡೋವಂಥವ್ರು ವಾಟ್ಸಪ್ಪಲ್ಲೇ ಮಾಡಿ. ಎಗೈನ್ ವಾಟ್ಸಪ್ಪಲ್ಲೂ ಕೇಳಿ, ಯೂಟ್ಯೂಬಲ್ಲೂ ಕೇಳಬೇಡಿ. ಯಾಕಂದರೆ ನೇಮ್ಗಳು ಗೊತ್ತಿರಲ್ಲ ಯಾರ್ದು ನನಗೆ. ತುಂಬ ಸಾವಿರ ಜನ ಸ್ಟೂಡೆಂಟ್ಸ್ ಇದ್ದಾರೆ ಅಂತ ಅಂದರೆ ಪದ ಪ್ರತಿಯೊಬ್ಬರ ನೇಮ್ಸ್ಗಳನ್ನು ಕೂಡ ನೆನ್ಪಿಟ್ಕೊಳ್ಳೋದು ಕಷ್ಟ ಆಗುತ್ತೆ. ಯಾವುದಾದ್ರೂ ಒಂದರಲ್ಲಿ ಇನ್ಫಾರ್ಮೇಷನ್ ಕೇಳಿ. ಈಗ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡ್ತಿದ್ದೀರ ಅಂದರೆ ಅಲ್ಲೇ ಕೇಳಿ, ಮತ್ತೆ ವಾಟ್ಸಪ್ಪಲ್ಲಿ ಸೇಮ್ ಡೌಟ್ನ ಕೇಳಬೇಡಿ. ನಂಗೆ ಬರೀ ಅದಕ್ಕೆ ರೆಸ್ಪಾನ್ಸ್ ಮಾಡೋದೇ ಒಂದು ವರ್ಕ್ ಆಗಿಬಿಡುತ್ತೆ, ತುಂಬ ಲಾಂಗ್ ಪ್ರೋಸೆಸ್ ಆಗಿಬಿಡುತ್ತೆ. ಅದರಿಂದ ಎಲ್ಲರಿಗೂ ಆಲ್ the best. ಬಹಳಷ್ಟು ಕೋರ್ಸ್ಗಳು, ಕ್ರ್ಯಾಶ್ ಕೋರ್ಸ್ಗಳು ನಿಮಗೋಸ್ಕರ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ, ಎಲ್ಲರಿಗೂ ಯೂಸ್ ಆಗತ್ತೆ. ಯಾರಿಗೂ ಡಿಸಪಾಯಿಂಟ್ ಮಾಡ್ತಾ ಇಲ್ಲ ನಾನಿಲ್ಲಿ. ಬಹಳಷ್ಟು ರಿಕ್ವೆಸ್ಟ್ ಬಂದಿರುವ ಕಾರಣ ಲೈವ್ ಕ್ಲಾಸ್ಗಳನ್ನು ನಾನು ಮಾಡ್ತಾ ಇದ್ದೀನಿ. ಬಟ್ ನಂಗೆ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಅಂತೂ ಒಂದು ವರ್ಷದ ಡಿಪ್ಲೊಮೊ ಸರ್ಟಿಫಿಕೇಟ್ ಕೋರ್ಸು ನನಗೆ ಮಾಡಲೇಬೇಕು ಅನ್ನೋ ಒಂದು ಇಂಟೆನ್ಷನ್ ಇತ್ತು, ಅದರಿಂದ ಸ್ಟಾರ್ಟ್ ಮಾಡಿದ್ದೀನಿ. ಯೂಸ್ ಆಗಲಿ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಅಂತ ಹೇಳಿ. ನೀವು ಆನ್ಲೈನಲ್ಲಿ ಕಲಿಬಹುದಾ ಅಂತ ಒಂದು ಡೌಟ್ ಕೂಡ ಇರಬಹುದು. ನಿಮಗೆ will power ಇದೆ, ನೀವು ಕಲಿತೀನಿ ಅನ್ನೋ ಇಂಟ್ರೆಸ್ಟ್ ಇದೆ ಆನ್ಲೈನಲ್ಲಿ, ಇಲ್ಲ ನಾನು ಸೀರಿಯಸ್ ಆಗಿ ಅಟೆಂಡ್ ಮಾಡ್ತೀನಿ, ಹೇಳ್ಕೊಟ್ಟಿರೋ ವರ್ಕೌಟ್ಸ್ನ ಮಾಡ್ತೀನಿ, ಹಾರ್ಡ್ ವರ್ಕ್ ಮಾಡ್ತೀನಿ ಅನ್ನೋಂಥ ಯಾರೇ ಪ್ರತಿಯೊಬ್ಬ ಸ್ಟೂಡೆಂಟ್ ಆಗಿದ್ದರೂ ಕೂಡ ಆನ್ಲೈನಲ್ಲಿ ನೀವು ಕೋರ್ಸ್ಗಳನ್ನು ತಗೊಳ್ಬಹುದು. ಸೊ ಎಲ್ಲರಿಗೂ ಆಲ್ the best ಹೇಳ್ತಾ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಮೀಟ್ ಮಾಡ್ತೀನಿ.